ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಒಂದು ನಾನು ನಮ್ಮ ಅಮ್ಮನ ಮನೆಗೆ ಬಂದಿದ್ದೆ. ಅಲ್ಲಿ ಭತ್ತದ ಕುಯ್ಲಿತ್ತು ಗದ್ದೆನಲ್ಲಿ, ಹಂಗಾಗಿ ಅಪ್ಪ ಹೋಗ್ತಾಯಿದ್ರು. ಸರಿ ಆಯಿತು ನಾವು ಬರ್ತೀವಿ, ನೋಡ್ಕೊಂಡು ಬಂದಂಗೆ ಆಗುತ್ತೆ ಒಂದು ರೌಂಡು ಅಂತ ಹೇಳಿ ಗದ್ದೆ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು ಅರ್ಧ ಗದ್ದೆಗಳು ಅಂದರೆ ಎಲ್ಲರೂ ನಾಟಿ ಮಾಡಿದ್ದಾರೆ ಅಲ್ವಾ ಗದ್ದೆಗಳಲ್ಲಿ. ಸ್ವಲ್ಪ ಗದ್ದೆಗಳೆಲ್ಲ ಆಲ್ರೆಡಿ ಕುಯ್ಲಾಗಿದೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಬಲಿಬೇಕು, ಅದು ಕುಯ್ಲಾಗಿಲ್ಲ. ಅದ್ರ ನಡುವೆ ಈ ಮಳೆ ಕಾಟ ಬೇರೆ ಜಾಸ್ತಿ ಆಗ್ಬಿಟ್ಟೈತೆ. ಪಾಪ ಏನು ಮಾಡ್ತಾರೆ, ಕುಯ್ಯೋದು ಹೆಂಗೆ ಬಡಿಯೋದು ಹೆಂಗೆ ಹೇಳಿ. ನಮ್ಮ ಗದ್ದೆ ಕುಯ್ಲು ಕೂಡ ಆಲ್ರೆಡಿ ಆಗಿದೆ, ಇನ್ನು ಅದನ್ನು ಬಡಿಬೇಕು ಅಷ್ಟೇ. ಸೊ ನಮ್ಮ ಗದ್ದೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಗದ್ದೆ ವಾತಾವರಣ ಹೆಂಗಿರುತ್ತೆ, ರೈತರು ಕಷ್ಟ ಹೆಂಗಿರುತ್ತೆ, ರೈತರು ನಮಗೆ ಅನ್ನ ತಿನ್ನೋದಿಕ್ಕೆ ಬೆಳೆಯೋದಿಕ್ಕೆ ಅಂತ ಹೇಳಿ ಅವರೆಲ್ಲರೂ ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಶ್ರಮ ಪಡ್ತಾರೆ, ಆ ಕಷ್ಟ ಶ್ರಮದಲ್ಲೂ ಕೂಡ ಅವರೆಲ್ಲರೂ ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡಬೇಕು ಅಂತ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮಗೆಲ್ರಿಗೂ ರೈತರ ಒಂದು ಕೆಲಸ, ಅವರ ಒಂದು ಶ್ರಮ ಮತ್ತು ಅದ್ರ ನಡುವೆ ಕೂಡ ಅವರು ಇರುವಂಥ ಒಂದು ಖುಷಿ ಖುಷಿಯಾಗಿ ಮಾಡುವಂಥ ಕೆಲಸ ಎಲ್ಲ ಹೆಂಗೆ ಅನ್ನಿಸ್ತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ಬನ್ನಿ ಬೇಗ ಈಗ ನಾವು ನಮ್ಮ ಗದ್ದೆಗೆ ಹೋಗೋಣ, ಆಯಿತಾ? ಓಕೆ ಫ್ಯಾಮ್, ನಾವಿವಾಗ ಬಂದಿದ್ದೀವಿ ನೋಡಿ ಎತ್ತಿನ ಗಾಡಿ ಗದ್ದೆ ಹತ್ರ ಬಂದಿದ್ದೀವಿ. ಆಂಟಿ ಎಲ್ಲ ಕುಯ್ಲಿಗೆ ಬಂದಿದೆ.
ಅಲ್ಲ ಇಲ್ಲಿ ಇದೆ ಕಡ ಕಡವ ಕಡ ಖುಷಿ ಅಂತ
ಸೊ ಹಂಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ನಮ್ಮ ಮನೆ ಗದ್ದೆ ಎಲ್ಲ ಹೆಂಗಿದೆ ಅಂತ ಹೇಳಿ.
ಅವರೇ ಕೂತ್ರೆ ಇದ್ದೀವಿ.
ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಅಪ್ಪ ಬರ್ತಿದ್ರು, ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಅಡುಗೆ ಮಾಡಿಸ್ಕೊಂಡು ಊಟ ತಗೊಂಡು ಬರ್ತಾಯಿದ್ರು.
ಅಮ್ಮ ಚಪ್ಪಲಿ ಬಿಟ್ಬಿಟ್ಟು ಹೋಗಿ, ಚಪ್ಪಲಿ ಹಾಕ
ಎಷ್ಟು ಚಂದ ಬಂದಿದೆ ಅಂತ ಗದ್ದೆ ಕುಯ್ಲು ಪೈರೆಲ್ಲ ಅಲ್ವಾ, ಸಖತ್ತಾಗಿ ಕಾಣಿಸ್ತೈತೆ, ಆಸಮಾಗೈತೆ ವ್ಯೂ. ತುಂಬ ದಿನ ಆಗಿತ್ತು, ನಾಟಿ ಟೈಮಲ್ಲಿ ಬರೋಕೆ ಹೇಳಿತ್ತು ಅಪ್ಪ ಬಾ ಅಂತ. ನಾನು ಬರೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಏನೋ ಕೆಲಸ ಇಟ್ಟು ಬೀಳ್ತು ಅಂತ ಕಾರಣಕ್ಕೆ ಬರೋಕ್ಕಾಗಿರಲಿಲ್ಲ. ಇವಾಗ ಬಂದಿದ್ದೀನಿ. ಏನು ಗೊತ್ತಾ, ಇದೆಲ್ಲ ಸ್ವಲ್ಪ ದೂರ ದೂರ ಇದೆ, ನಾವಿನ್ನೂ ಸ್ವಲ್ಪ ಆ ಕಡೆ ಹೋಗಬೇಕು. ನಮ್ಮ ಗದ್ದೆ ಬಂದು ಹೊಳೆ ಅಂಚಲಿ ಇರೋದು ನೋಡಿ. ಇಲ್ಲಿ ಇಲ್ಲೆಲ್ಲ ಐತಲ್ಲ ಮುಟ್ರು ಮಣಿ ಸೊಪ್ಪು ಅಂತ ಹೇಳ್ತಾರೆ. ಮುಟ್ಟಿದ ತಕ್ಷಣ ಎಲ್ಲ ಬಾಡಾಗುತ್ತಲ್ಲ, ತೋರಿಸ್ತೀನಿ ನೋಡಿ ಇಲ್ಲಿ. ತಡ ಕಾಣಿಸ್ತಿದ್ಯಾ
ಬನ್ನಿ ಅಲ್ಲಿ,
ಏ ಮಾಡಿದೆ ಎಲ್ಲ ಒಂದ್ ಎಕರೆ ಕುಯ್ಲ್ ಬಂದಾರಂತೆ.
ಹುಷಾರಾಗಿ ಬನ್ನಿ. ಲಾಸ್ಟ್ ಟೈಮ್ ಬಂದಾಗ
ಎಲ್ಲಿದ್ದೀರಾ ನೀವು?
ನೋಡಿ. ವರ್ಕಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ ಎಲ್ಲರೂ.
ಕಾಲೆಲ್ಲ ಚುಚ್ಚಿಸ್ಕೊಂಡಿದ್ದೆ.
ಹಾ ಬನ್ನಿ, ಹಾಕು ಬನ್ನಿ.
ನಾವು ಶೋ ಅಪ್ಪಿಗೆ ಬಂದಿದ್ದೀವಿ ವಿಡಿಯೋ ಮಾಡಿ ತೋರ್ಸೋಕ್ಕೆ ಕೇಳಿ.
ಆ್ಯಂಡ್ ಮೋರ್ವನ್ ಇಲ್ಲೆಲ್ಲ ಕುಯ್ಲು ಮುಗ್ದಿದೆ, ಕುಯ್ದಿಟ್ಟಿದ್ದಾರೆ. ಅದೆಲ್ಲ ನೀಟಾಗಿ ಒಣಗಬೇಕು. ಅದಾದಮೇಲೆ ಅದನ್ನು ಬಡಿಬೇಕು ಬಡಿಬೇಕು ತೂರಬೇಕು, ಚೀಲ ತುಂಬಬೇಕು ಚೀಲ ತುಂಬಬೇಕು, ಮನೆಗೆ ಹಾಕಬೇಕು, ಮತ್ತೆ ಆ ಹುಲ್ಲನ್ನು ಒಣಗಿಸ್ಬೇಕು.
ತುಂಬಬೇಕು. ಆ ಅಮ್ಮ ಬಡ್ದ್ಬಿಟ್ಟು ಚೀಲಕ್ಕೆ ತುಂಬಿ ಮನೆಗೆ ತಗೋಗಿ ಟಾರ್ಪಲ್ ಕೆಳಗೆ ಹಾಕ್ಬಿಟ್ಟು ಆರಕ್ಕೆ ಇದನ್ನ ಸುರಿಬೇಕು ಅಲ್ಲಿ ಬಿಸಿಲಿಗೆ.
ಹಾಂ ಹಾಂ ಹ್ಞೂ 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 ತಾತ ಅಲ್ಲೋಯ್ತಾ ಇದ್ದಲ್ಲ ಮಗಳೇ.
ನಡ್ರಿ ನಡ್ರಿ, ನೀವು ಹಿಂಗೆ ನಡ್ರಿ, ನಿಮ್ಮ ಗದ್ದೆಗೆ ಬರ್ತಾರೆ.
ಬ್ಯಾಕ್ ಕ್ಯಾಮ್ರಾದಲ್ಲಿ ಈಗ ಒಂದು ಸಾರಿ ವ್ಯೂನ ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು ಫಾರ್ಮ್ ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ. ಗದ್ದೆ ಸುತ್ತಮುತ್ತ ಎಲ್ಲ ಈಗಷ್ಟೇ ಸೂರ್ಯೋದಯ ಆಗ್ತಾ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತೈತೆ. ನಮ್ಮಪ್ಪ ಅಲ್ಲಿ ತಗೊಂಡೋಗಿ ಊಟ ಇಟ್ಬಿಟ್ಟು ಬರ್ತಾವ್ರೆ. ಹೆಂಗೆ ಅನಿಸ್ತೈತೆ? ಸಕ್ಕತ್ತಾಗೈತಲ್ವಾ? ಎಸ್, ನಡಿಯೋ ನೋಡಿ.
ನಮ್ಮ ಅಕ್ಕ ಈ ತೆವ್ರಿ ಮೇಲೆ
ಇದೆಲ್ಲ ಪೂರ್ತಿ, ಇದು ಪೂರ್ತಿ ಮುಟ್ರುಮಣಿ ಸೊಪ್ಪು. ಮುಟ್ಟಿದ್ರೆ ಸಾಕು ಪೂರ್ತಿ ಅದೇನೆ ಮುಳ್ಳು ಚುಚ್ಚುತ್ತೆ ಮಾತ್ರ, ನೋಡ್ಕೊಂಡು ಕಾಲು ಹಾಕ್ಬೇಕು. ಇಲ್ಲಿ ಪೂರ್ತಿ ಗದ್ದೆಗಳ ಗದ್ದೆಗಳಲ್ಲಿ ತೇವ್ರಿ ಅಂತಾರೆ ಇದನ್ನ. ತೇವ್ರಿ ಮೇಲೆ ಪೂರ್ತಿ ಬೆಳೆದೈತೆ ನೋಡಿ. ಅಪ್ಪಪ್ಪ
ನಮ್ಮ ಅಕ್ಕ ಲಾಸ್ಟ್ ಟೈಮ್ ನಾಟಿ ಆದಾಗ ಬಂದಿತ್ತಲ್ಲ ನಾವು
ಹಾಂ ಹಾಂ ಬೇಗ ಬೇಗ ಹೆಜ್ಜೆ ಹಾಕಕ್ಕೂ ಆಗಲ್ಲ ಇಲ್ಲಿ.
ಈ ತೆವ್ರಿ ಈ ತೆವ್ರಿ ಮೇಲೆ ಈ ತೆವ್ರಿ ಮೇಲೆ ನಡ್ಕೊ ಬಂದ.
ತೇವ್ ತೇವ್ರಿ ಪೂರ್ತಿ ಐತೆ. ನನ್ನ ಮಗಳು ಸ್ಲಿಪ್ಪರ್ ಬೇರೆ ಬಿಟ್ಬಿಟ್ಪ ಅಂದ್ಲು.
ಇನ್ನೇನು ಸ್ಲಿಪ್ಪರ್ ಹಾಕ ಬಂದಾರ.
ನಡಿ ಈಗ ಉಕಣಂತೆ, ನಾವು ಯಾವಾಗಲೂ ಹಾಕ ಎಲ್ಲಿ
ಹ್ಞೂ ಲಾಸ್ಟ್ ಟೈಮ್ ಇಲ್ಲಲ್ಲ ಗೈಸ್, ಇಲ್ಲಿ ತೋರ್ಸಮ್ಮ
ನೋಡಿ ಇಲ್ಲಿ ಭತ್ತದ ತಣಿ ಎಷ್ಟು ಚಂದ ಬಂದಿದೆ, ಎಷ್ಟು ಸಕ್ಕತ್ತಾಗಿ ಕಾಣಿಸ್ತೈತೆ ನೋಡಿ ಭತ್ತ ಪೂರ್ತಿ.
ಗೈಸ್. ನೋಡಿ ಗೈಸ್ ಭತ್ತ
ವೇಸ್ಟ್ ಮಾಡಬೇಡ ತಗಿ. ನೋಡಿಲ್ಲ ಅಂದರೆ ನೋಡಿ, ಈ ಭತ್ತದಿಂದನೇ ಭತ್ತನ ಮಿಲ್ ಬಿಡಿಸಿ ಅದಾದ್ಮೇಲೆ ಅಕ್ಕಿ ಮಾಡಿಕೊಂಡು ಅನ್ನ ತಿನ್ನೋದು ಎಲ್ರೂ.
ಗೈಸ್. ನಾವು
ರೈತರು, ರೈತರ ರೈತಾಪಿ ಕುಟುಂಬ,
ಗೈಸ್ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ನೀರಿತ್ತು ಗೈಸ್.
ಹೆಮ್ಮೆ ಇದೆ. ನಾವು ರೈತರ ಫ್ಯಾಮಿಲಿ, ನಮ್ಮ ಅಪ್ಪ ರೈತ, ನಾವು ರೈತರ ಮಕ್ಕಳು ಅಂತ ಹೇಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಇದೆ, ಖುಷಿ ಇದೆ. ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಮಿಷಿನ್ ಬರಲ್ವಾ ಅಮ್ಮ?
ಹಾಂ, ಮಿಷಿನ್ ಬರ್ಸೋರು ಬೇಕು ಅಂದರೆ ತರಿಸ್ಕೋತಾರೆ, ಇಲ್ಲ ಅಂತಂದರೆ ಕುಯ್ದವ್ರು ಸಿಕ್ಕಿದ್ರೆ ಕುಯ್ಕೊ ಕುಯ್ಸ್ಕೊತಾರೆ.
ಮಿಷಿನು
ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಕುಯ್ಲು ಕುಯ್ತಾ ಇದ್ದಾರೆ.
ಅಲ್ಲಿ ಕಲ್ಲೈತೆ ನೋಡು ನಮ್ದು.
ನಮ್ಮ ಗದ್ದೆ ಕುಯ್ಲೆಲ್ಲ ಆಗಿದೆ. ಕುಯ್ಲೆಲ್ಲ ಕೂದು ಇದನ್ನು ಅರಿ ಕಟ್ಟೋದು ಅಂತಾರೆ.
ಅಪ್ಪ, ಇದು ನಂದೇ ಅಲ್ವಾ?
ಇವಾಗ ಇವನ್ನೆಲ್ಲ ಕಟ್ಟಬೇಕು ಬಡಿಯೋಕ್ಕೆ.
ತಾತಪ್ಪ,
ಒಂದೊಂದಿಷ್ಟು ಇಷ್ಟು ಇಷ್ಟಿಷ್ಟು ಅಂತ ಇಲ್ಲಿ ಇಟ್ಟಿದ್ದಾರೆ ನೋಡಿ, ಪೀಸ್ ಪೀಸ್
ತಾತಪ್ಪ,
ಏನವ?
ಥರ ಅದನ್ನೆಲ್ಲ
ಇದು ನಮ್ದೆಯಾ?
ಹಾಂ, ಏಕಾವು ಕೂದಲ ಗಂಟ
ಕಟ್ಟಬೇಕು. ಹ್ಞೂ, ಪೂರ್ತಿ ಇಷ್ಟಾಗಲ ಪೂರ್ತಿ ಏನು ಕುಯ್ದೈತೆ ಅದೆಲ್ಲ ನೋಡಿ ಇಲ್ಲಿ. ಹಾಗೆ ಅರಿ ಕಟ್ಟೋದು ಅಂತ ಹೇಳಿದ್ನಲ್ಲ, ಅದನ್ನು ಕಟ್ಟೋದಕ್ಕೆ ಅಂತ ಹೇಳಿ ಕೂಡ ಅವರು ರೆಡಿ ಮಾಡ್ಕೋತಾ ಇದ್ದಾರೆ. ಅಂದರೆ ಆ ಹುಲ್ಲಲ್ಲೇ ಕಟ್ಟೋದು ಬಡಿಯೋಕ್ಕೆ. ಹಾಗಾಗಿ ಸ್ವಲ್ಪ ಭತ್ತ ಎಲ್ಲನೂ ತೆಗೆದಿಟ್ಬಿಟ್ಟು ಅದ್ರಲ್ಲಿ ಕಟ್ಕೊಳ್ಳೋದು. ತಂಸ ಯಾಕೆ?
ಕಣ ಹಿಡಿಯ
ಏನು ಹಿಡಿಯೋಕ್ಕೆ?
ಕಣ ಕಣ ಯುದ್ಧ.
ಓ, ಇಲ್ಲಿ ಇದೇ ಕಣ ಮಾಡೋದಾ? ಇದು ಕಣ ಮಾಡೋದು ಅಂದರೆ ಇದನ್ನು ಪೂರ್ತಿ ನೀಟಾಗಿ ನೈಸ್ ಥರ ಮಾಡ್ಕೊಬಿಟ್ಟು ಸಗಣಿ ಹಾಕ್ಬಿಟ್ಟು ಸಾರಿಸ್ಬಿಟ್ಟು ಬಡಿಯೋದು ಭತ್ತನ. ನಮ್ಮ ಗದ್ದೆ ಫಾರ್ಮ್ ಅದೆಲ್ಕಪ್ಪ ತಕೊಯ್ತಾ ಇದ್ದಿದ್ದ ನಮ್ಮ ಸುದ್ಮಯ್ಯ.
ಅಲ್ಲಿ ಕೊಡ್ಬೇಕಪ್ಪ. ಅಲ್ಲಿ ನಿಮ್ ಜೊತೆ ಹಾಕೋರು ಬನ್ನಿ, ಅಲ್ಲಿ ಹೋಗಿ ಬರ್ತೀನಿ.
ಟುಡುಡುಡು ಟುಡುಂಡು.
ಹೋಗ್ಬೋದ್ರಿಯಾ?
ಆ ಎಲ್ಗೆ?
ಒಳಗೆ ಒಳಗೆ
ಓ, ಒಂಚೂರು ಇಲ್ಲ ಅಂಚ.
ಭತ್ತ ತುಳಿಬೇಡ.
ಏ ಭತ್ತ ತುಳಿ ಬಿಡ ಖುಷಿ.
ಇಲ್ಲಿ ಅಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ತೇರ್ಕಟ್ಟು ಅಲ್ಲಿ ಬನ್ನಿ, ಬರ್ತೀನಿ ನಾನು.
ಓ ಓ ಸರಿ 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 ಸರಿ. ನೋಡಿ ಫಾರ್ಮ್ ಇಷ್ಟು ಪೂರ್ತಿ ನಮ್ಮದೇ ಗದ್ದೆ ಆಗಿರುತ್ತೆ. ಇದನ್ನೆಲ್ಲ ಈಗ ಅರಿ ಕಟ್ಟಿ ಬಡಿಬೇಕು. ಎಲ್ಲ ಹಕ್ಕಿಗಳೆಲ್ಲ ಹಾರಾಡ್ತವೆ, ಎಷ್ಟು ಚಂದ ಹಾರಾಡ್ತವೆ ನೋಡಿ. ನಾನಿವಾಗ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದನ್ನು ಸ್ವಲ್ಪ ತೋರಿಸೋಣ, ಹಾಗೆ ಹೆಂಗಿರುತ್ತೆ ಅಂತ ಕೇಳೋಣ ಅಂತ ಹೇಳಿ ಬಂದೆ. ನೋಡಿ ಏನು ಜೋಶ್ ಐತೆ ಅವರಲ್ಲಿ. ಕೆಲಸ ಮಾಡ್ತಾ ಇರೋದು ಕೆಲಸ ಮೈ ಬಗ್ಸಿ, ಆದರೂ ಎಷ್ಟೊಂದು ಜೋಶ ಇದೆ, ಜೋಶಲ್ಲಿ ಮಾಡ್ತವ್ರೆ ನೋಡಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಫೋಟೋ ಇಟ್ಕೊಳ್ಳಿ, ಆ ಅಮ್ಮನ ಇಟ್ಕೊಳ್ಳಿ ಫಸ್ಟು.
ಒಯ್ತಾ ಇದ್ದೀನಿ ಅವ ಅಮ್ಮನ ಹತ್ರನೇ.
ಹಾಂ, ಅಮ್ಮ ಜ್ವರ ಕುಯ್ತಾಳ ಕುಯ್ಯಿರಿ.
ನೋಡಿ ಫ್ಯಾಮ್, ನಮ್ಮಲ್ಲಿ ಮನೆ ಕೆಲಸ ಮಾಡೋದಕ್ಕೇನೆ ಅಯ್ಯೋ ಅಪ್ಪ ಅಂತ ಅಳ್ತಿರ್ತೀವಿ. ಎಷ್ಟು ಚೆನ್ನಾಗಿ, ಎಷ್ಟು ಖುಷಿ ಖುಷಿ ಹಕ್ಕಿಗಳು ನೋಡಿ ಎಷ್ಟು ಚೆನ್ನಾಗೈತೆ. ವಾವ್ ಖುಷಿ ಬಾಯಿಲಿ ಸಖತ್ತಾಗಿ ಕಾಣಿಸ್ತವೆ ಹಕ್ಕಿಗಳು.
ಮಾಡಿ ಮಾಡಿ ನಿಮ್ ಕೆಲಸ ನೀವು ಮಾಡಿ, ಪರವಾಗಿಲ್ಲ.
ಕೆಲಸ ನಿಂತ್ಕೊಂಡು ನೋಡ್ಬಾರ್ದು ಕಣ್ರೋ.
ನಿಂತ್ಕೊಂಡು ನೋಡ್ಕೊಂಡು ಏನಾರು ಮಾಡ್ತೀರಾ?
ಹೊಡೀರಿ ಹೊಡೀರಿ ಹೊಡೀರಿ, ಕೆಲಸ
ಬಗ್ಗೆ ಕೆಲಸ ಮಾಡ್ಬೇಕು ಕಣ್ರೋ.
ಹೊಡೀರ ಹೊಡೀರ
ಆಯ್ತು ಫ್ಯಾಮ್. ಆ ಆಂಟಿ ಹತ್ರನೇ ಹೋಯ್ತಾ ಇದ್ದೀನಿ.
ಹೊಡೀರ ಹೊಡೀರ,
ನೋಡಿ ಫ್ಯಾಮ್ ಎಷ್ಟು ಚಂದ ಐತೆ.
ಎಲ್ಲ ವಾಟ್ಸಪ್ಪಲ್ಲಿ ನೋಡ್ತಾರೆ. ಹೊಡೀರ ಹೊಡೀರ
ವಾಟ್ಸಪ್ಪಲ್ಲೆಲ್ಲ ಯೂಟ್ಯೂಬಲ್ಲಿ ನೋಡಿ.
ಹಾ ಹೊಡೀರ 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 ಹೊಡೀರ.
ವಾವ್.
ನೋಡ್ತೀನಿ ನೋಡ್ತೀನಿ, ಅದೇನಿದ್ರು
ಅವ ಎಷ್ಟೊತ್ತಿಗೆ ಬಂದಿರೋದು?
ನಿಂತ್ಕೊಂಡು ನೋಡ್ಬೇಡಿ.
ಎಷ್ಟೊತ್ತಿಗೆ ಬಂದಿರೋದು?
ನಾವು
ನಾವು ನಾಲ್ಕು ಗಂಟೆ ರಾತ್ರಿಗೆ ಬಂದು
ನಾಲ್ಕು ಗಂಟೆ ರಾತ್ರಿಗೆ ಬಂದಿರೋದ? ನಾಲ್ಕು ಗಂಟೆ ರಾತ್ರಿಗೆ ಬಂದು ಎಲ್ಲಿಂದ ಶುರು ಮಾಡಿರೋದು ಇವಾಗ?
ಅಲ್ಲಿ ಆ ಕಡೆ ಹೊಸಿ ಕೂತ್ಕೊಂಡು.
ಅಲ್ಲೇನ್ ಕುಯ್ಕ ಬಂದೀವಿ.
ಹ್ಞೂ
ಅಯ್ಯ ಇಲ್ಲ, ಇಲ್ಲಿ ಇಲ್ಲಿ
ಇಲ್ಲ ಮೇಡಮ್, ಎಂಟು ಗಂಟೆಲಿ ಬಂದಿರೋದು.
ಎಂಟು ಗಂಟೆ ನಮ್ಗೆ.
ಎಂಟು ಗಂಟೆಲಿ ಹಿಡಿದು ಅಲ್ಲಿಂದ ಇಲ್ಲಿಗೆ ಬಂದಿರೋದು.
ಅಣ್ಣ ನಿಜ ಹೇಳಿ ಅಣ್ಣ, ಎಂಟು ಗಂಟೆಗೆನಾ?
ಇಲ್ಲ ಇಲ್ಲ
ಎಂಟು ಗಂಟೆಗೆ ಬಂದು ಇಷ್ಟು ಮುಗಿಸಿದ್ದೀರಾ? ಗ್ರೇಟ್.
ಗ್ರೇಟು.
ಹೊಡೀರ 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 ಹೊಡೀರ.
ಇವಾಗ ಇಷ್ಟೊಂದು ಪೂರ್ತಿ ಎಷ್ಟೊತ್ತು ಕಂಪ್ಲೀಟ್ ಮಾಡ್ತೀರಾ?
ಈಗ
ಹ್ಞೂ, ಎರಡು ಕಾಲು.
ಎರಡು ಕಾಲು, ಹಾ ಎರಡು ಕಾಲು ಗಂಟೆ ಟೈಮ್.
ಇದು ಪೂರ್ತಿ ಸರೌಂಡಿಂಗ್ ಏನೈತೆ ಇಷ್ಟು ತಾನೇ? ಇಲ್ಲಿ ಇಲ್ಲಿ ಏನೈತೆ ಅಲ್ಲಿಂದ?
ಇಷ್ಟು ಇಷ್ಟು ಎರಡು ಕಾಲು ಗಂಟೆ ಟೈಮ್, ಒಂದು ಎಕರೆ ಗದ್ದೆ.
ಹಾ ಹಾ ಜೋಶೇ ಜೋಶು ಈ ಪರಿಸರದ ಮಧ್ಯದಲ್ಲಿ ಈ ಹಕ್ಕಿಗಳ ಜೊತೆನಲ್ಲಿ ನೋಡಿ ಸ್ವಲ್ಪನಾದ್ರೂ ಎದ್ರುಕತಾವ ಜನ ಅವ್ರೆ ಅಂತ. ದಶರಥೇಗೌಡ್ರು ಎಮ್ಮೆ ಕಪ್ಲು ಅವ್ರ ಮಗಳು,
ಎಮ್ಮೆ ಕೊಪ್ಲು
ದಸರಾ
ದಶರಥೇಗೌಡ್ರ ಮಗಳು
ಎಮ್ಮೆ ಕೊಪ್ಪಲು. ಹೊಡೀರ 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 ಹೊಡೀರ
ಖುಷಿ ಇಂಚಮ್ಮ, ಖುಷಿಯಲ್ಲಿ ಕೂಗು, ಖುಷಿಯಲ್ಲಿ ಕಾ.
ಹೊಡೀರ
ಏ ಖುಷಿ ಬಾರ ಇಲ್ಲಿ, ಬಾ ಇಲ್ಲಿ. ನೋಡಿ ಫಾರ್ಮ್ ನೋಡಿ ಫಾರ್ಮ್ ನೋಡಿ ಫಾರ್ಮ್.
ಹೊಡೀರ ಎಲ್ರು.
ಹೊಡೀರ ಹೊಡೀರ
ಎಲ್ಲ ಒಂದೇ ಫ್ರೇಮಲ್ಲಿದೆ ನೋಡಿ frame. Nature, workers, birds. And ಅಲ್ಲಿ ಬಂದರೆ ಹೊಳೆ ಇದೆ, ಹತ್ರಕ್ಕೆ ಹೋಗಿ ತೋರಿಸ್ತೀನಿ ನಾನು. ಎಷ್ಟು ಫಟಾಫಟ್ ಚಕ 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 ಅಂತ ಮಾಡ್ತವ್ರೆ ನೋಡಿ ಕೆಲಸನ. ಬೇಗ ಬಾ ಪಾಪ. ಹೊಳೆ ತುಂಬಿಟ್ಟೈತೆ ಪೂರ್ತಿ. ಹತ್ರಕ್ಕೆ ಹೋಗ್ಬೇಡ ಖುಷಿ.
ನಾನು ಅವಾಗಲೇ ಇಲ್ಲಿಗೆ ಬಂದಿದ್ದೆ.
ಎಲ್ಲ ಕೂಡ ನಮ್ಮ ಗದ್ದೆನೆ ಹೇಳಿದ್ನಲ್ಲ, ಹೊಳೆ ಪಕ್ಕದ್ದೇ ಹೊಳೆ ಅರ್ಗು ಅಂತಾರೆ. ಹೊಳೆ ಅರ್ಗಿಂದೇನೆ ನಮ್ಮ ಗದ್ದೆ ಆಗಿರುತ್ತೆ. ತುಂಬ ತುಂಬಿಟ್ಟೈತೆ. ಇಲ್ಲ ಅಂತ ಅಂದಿದ್ರೆ ಅಲ್ಲಿ ಕೆಳಗಡೆ ನೀರೋಗಿದ್ರೆ ಚೆನ್ನಾಗಿರ್ತಿತ್ತು, ಒಳಗಡೆ ಹೋಗಿ ಇಳಿಬೋದಾಗಿತ್ತು. ಇವಾಗ ಕಾಲು ಕೂಡ ಮಡ್ಗೋಕ್ಕಾಗಲ್ಲ, ಅಷ್ಟು ತುಂಬಿಟ್ಟೈತೆ, ಕಾಣಿಸ್ತಾ ಇರ್ಬೋದು ನಿಮಗೆ.
ಗಣೇಶಪ್ಪ ಅವರು ಒಂದ್ಸಲ ಅಲ್ಲಿ ಮೀನು ಮಾಡ್ತಿದ್ರು.
ನಡಿ ಹೋಗೋಣ.
ಬನ್ನಿ. ಹಾಂ, ಕೈ ಸಪೋರ್ಟ್ ಇಲ್ದಂತತ್ತಮ್ಮ.
ಸಪೋರ್ಟ್ ಏನಕ್ಕೆ ಬೇಕು, ರೈತರ ಮಗ್ಳ ಕಣಲೇ ಬಂಚತ್.
ನಾನು ರೈತ ಮೊಮ್ಮಗ.
ಓಕೆ ಫ್ಯಾಮ್, ಮನೆ ಕಡೆ ಹೊರಟ್ವಿ ಈಗ. ಇವಾಗ ಬಂದು ನನ್ನ ಮಗಳು ಡ್ರೈವಿಂಗ್ ಆಗಿರುತ್ತೆ. ಕೂತ್ಕೊಳ್ಳ. ಹ್ಞೂ ರೈಟ್, ಆನ್ ಮಾಡಿ ಸೈಡ್. ಎಲ್ಲ ಒಂದು ಮುಗಿಸಿದ್ರು, ಈಗ ಮತ್ತೊಂದು ಕುಯ್ತಾರೆ ಅವರು. ಊಟ ಎಲ್ಲ ತಗೊಬಂದವ್ರು ಅವ್ರವರೇ. Bye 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 bye.
Bye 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 bye.
ತುಂಬಾ ಖುಷಿ ಆಗುತ್ತೆ ನೋಡಕ್ಕೆ ಅಲ್ವಾ? ಅದ್ರಲ್ಲೂ ಅಪರೂಪಕ್ಕೆ ಹಿಂಗ್ ಬಂದು ನೋಡಿದ್ರೆ ಏನೋ ಖುಷಿ. ಅವರಲ್ಲಿರೋ ಎನರ್ಜಿ ನೋಡಿ ಇಂಚು ಅಷ್ಟ್ ಕುಯ್ದು ಎಷ್ಟ್ ಖುಷಿ ಖುಷಿಯಾಗಿ ಕಿರ್ಚಾಡ್ಕೊಂಡ್ ಕೂಗಾಡ್ಕೊಂಡ್ ಕೆಲಸ ಮಾಡಿದ್ರು ಅಲ್ಲಿ ಅಂತ. ಎಲ್ರು ಬಂದೈತಲ್ಲ, ಎಲ್ರು ಕುಯ್ಸ್ತವ್ರೆ. ಒಂದ್ ಗದ್ದೆದಾದ್ಮೇಲೆ ಒಂದ್ ಗದ್ದೆದಾದ್ಮೇಲೆ ಮುಗಿಸ್ಬಿಟ್ಟು ಮುಗಿಸ್ಬಿಟ್ಟು ಇನ್ನೊಂದೊಂದ್ ಗದ್ದೆಗೆ ಹೋಗೋದು. ಯಾರ್ದು ಜಾಸ್ತಿ ಬಂದ್ಬಿಟ್ಟೈತೆ ಕುಯ್ಲಿಗೆ ಅವ್ರಗಳ್ದ ಫಸ್ಟ್ ಮುಗ್ಸೋದು. ಸ್ವಲ್ಪ ನಾಟಿ ನಿಧಾನಕ್ಕೆ ಮಾಡಿರ್ತಾರಲ್ಲ ಅವ್ರದ್ದೆಲ್ಲ ಸ್ವಲ್ಪ ನಿಧಾನ ಫಸ್ಲಲ್ವಾ, ಅವ್ರದ್ದೆಲ್ಲ ಲಾಸ್ಟ್ ಮುಗ್ಸೋದು. ಹಾಗೆ ಈ ಕಡೆ ಬಂದ್ರೆ ಇದು ಕಾವಲಿ. ಅಲ್ಲಿ ನಮ್ಮ ಗದ್ದೆ ಹತ್ರ ತೋರಿಸಿದ್ದು ಹೊಳೆ, ಇದು ಬಂದ್ರೆ ಕಾವಲಿ. ಗದ್ದೆಗಳಿಗೆಲ್ಲ ನೀರ್ ಹಾಯ್ಸಕ್ಕೆಲ್ಲ ನೀರ್ ಕಟ್ಟಲ್ಲ, ಎನಿ ಟೈಮ್ ನೀರಿರುತ್ತೆ. ಆ ಕಡೆಯಿಂದ ಬರುವಾಗ ತುಂಬಾ ಚಳಿ ಚಳಿ ಅನ್ನಿಸ್ತಾ ಇತ್ತು, ಇಬ್ನಿ ಬೀಳ್ತಾ ಇತ್ತು. ಈ ಕಡೆಯಿಂದ ಹೋಗೋಷ್ಟ್ರಲ್ಲಿ ಫುಲ್ ಬಿಸಿಲು ಬಂದೈತೆ. ನಾವು ಗದ್ದೆ ಹತ್ತಿ ಬರೋ ಅಷ್ಟ್ರಲ್ಲಿ ಸುಸ್ತಾಗೋದೆ.